ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ನಾನು ಕಳೆದ ತರಗತಿಯಲ್ಲಿ ಸಂಧಿ ಅಂತಂದ್ರೇನು, ಸ್ವರ ಸಂಧಿ ಅಂತಂದ್ರೇನು, ವ್ಯಂಜನ ಸಂಧಿ ಅಂತಂದ್ರೇನು ಅಂತೇಳಿ ಮಾಡಿದ್ದೆ. ಅಷ್ಟೇ ಅಲ್ಲ, ಸಂಧಿಗಳಲ್ಲಿ ಎರಡು ವಿಧ ಬರುತ್ತೆ, ಕನ್ನಡ ಸಂಧಿ ಮತ್ತೆ ಸಂಸ್ಕೃತ ಸಂಧಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಕನ್ನಡ ಸಂಧಿಯಲ್ಲಿ ಮತ್ತೆ ಮೂರು ವಿಧ ಬರುತ್ತೆ, ಮತ್ತೆ ಸಂಸ್ಕೃತ ಸಂಧಿಯಲ್ಲಿ ಏಳು ವಿಧ ಬರುತ್ತೆ ಅಂತ ಹೇಳಿದ್ದೆ. ಆದ್ರೆ ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ಸಂಧಿ ಅಂತಂದ್ರೆ ಏನು, ಸಂಧಿ ಕ್ರಿಯೆ ಹೇಗೆ ನಡೆಯುತ್ತೆ, ಮತ್ತೆ ಕನ್ನಡ ಸಂಧಿಯಲ್ಲಿ ಮೂರು ವಿಧ, ಇದ್ರ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ. ಈಗ ನಾನು ಮೊದಲನೇದಾಗಿ ಕನ್ನಡ ಸಂಧಿ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು, ಕನ್ನಡ ಪದಗಳೇ ಸೇರಿ ಅಥವಾ ಕನ್ನಡ ಮತ್ತು ಸಂಸ್ಕೃತ ಪದಗಳು ಸೇರಿ ಸಂಧಿ ಆದರೆ ಅದನ್ನು ಕನ್ನಡ ಸಂಧಿ ಎನ್ನುವರು. ಬರೀ ಕನ್ನಡ ಪದಗಳೇ ಆಗಿರ್ಬೇಕು, ಇಲ್ಲ ಸಂಸ್ಕೃತ ಪದನೂ ಕೂಡ ಸೇರಿರ್ಬೋದು. ಇಂತಹ ಪದಗಳು ಸೇರಿ ಸಂಧಿ ಆದರೆ ಅದನ್ನು ನಾವು ಕನ್ನಡ ಸಂಧಿ ಅಂತ ಹೇಳ್ಬಿಟ್ಟು ಕರಿತೀವಿ. ಯಾಕೆಂದ್ರೆ ಸಂಸ್ಕೃತ ಭಾಷೆ ಎಲ್ಲಾ ಭಾಷೆಯ ಮೂಲ ಭಾಷೆ ಅನ್ನೋದು ನಿಮಗೆ ಗೊತ್ತಿದೆ. ತಂದೆ ತಾಯಿ ಇದ್ದ ಹಾಗೆ ಎಲ್ಲಾ ಭಾಷೆಗಳು ಕೂಡ ಹುಟ್ಟಿರೋದು ಸಂಸ್ಕೃತದಿಂದ. ಹಾಗಾಗಿ ಸಂಸ್ಕೃತ ಪದ ಆದ್ರೂ ಸರಿ, ಕನ್ನಡ ಪದಗಳು ಕನ್ನಡ ಪದಗಳು ಸೇರಿ ಸಂಧಿ ಆದರೆ ಅದನ್ನು ನಾವು ಕನ್ನಡ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಸಂಧಿ ಕ್ರಿಯೆ ಹೇಗೆ ನಡೆಯುತ್ತೆ ನಮ್ಗೆ ಗೊತ್ತಿಲ್ಲ. ಸಂಧಿ ಕ್ರಿಯೆ ಹೇಗೆ, ಸಂಧಿ ಕ್ರಿಯೆ ಅಂತಂದ್ರೆ ಏನು ಅಂತ ನೋಡಿದಾಗ ಪದಗಳನ್ನ ಬಿಡಿಸುವಾಗ ಕೆಲವು ವ್ಯತ್ಯಾಸಗಳಾಗುತ್ತವೆ. ಅದನ್ನ ನಾನು ಉದಾಹರಣೆಗಳು ತೋರಿಸಿದಾಗ ಗೊತ್ತಾಗುತ್ತೆ ಎಲ್ಲೆಲ್ಲಿ ವ್ಯತ್ಯಾಸ ಆಗುತ್ತೆ ನಿಮ್ಗೆ ಅಂತ ಹೇಳ್ಬಿಟ್ಟು. ವ್ಯತ್ಯಾಸ ಆಗುವಂತಹ ವ್ಯವಸ್ಥೆಯನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಸಂಧಿಕ್ರಿಯೆ ಅಂತ ಹೇಳಿ ಕರಿತೀವಿ. ಪದಗಳನ್ನ ಬಿಡಿಸುವಾಗ ಕೆಲವು ವ್ಯತ್ಯಾಸಗಳಾಗುತ್ತವೆ. ಈ ವ್ಯತ್ಯಾಸವನ್ನೇ ನಾವು ಸಂಧಿಕ್ರಿಯೆ ಅಂತ ಹೇಳಿ ಕರಿತೀವಿ. ಯಾವ ರೀತಿ ಸಂಧಿಕ್ರಿಯೆ ಆಗುತ್ತೆ ಅಂತ ನೋಡಿದಾಗ ನಾವು ನೋಡಿ, ಪೂರ್ವ ಪದದ ಅಂತ್ಯ. ಪೂರ್ವ ಪದ ಅಂದ್ರೆ ನಿಮಗೆ ಗೊತ್ತಿಲ್ಲ, ಅಥವಾ ಪರಪದದ ಆದಿ ಗೊತ್ತಿಲ್ಲ, ಇಲ್ಲವೇ ಎರಡೂ ಪದಗಳ ಮಧ್ಯದಲ್ಲಿ ವ್ಯತ್ಯಾಸವಾಗುತ್ತದೆ. ಸಂಧಿಕ್ರಿಯೆ ಆಗ್ಬೇಕಾದ್ರೆ ಕೆಲವು ವ್ಯತ್ಯಾಸ ಆಗುತ್ತೆ ಅಂತ ನಾನು ಹೇಳಿದೆ, ಅದನ್ನೇ ಸಂಧಿಕ್ರಿಯೆ ಅಂತ ಹೇಳಿ ಕರಿತೀವಿ. ಪದಗಳನ್ನ ನಾವು ಬಿಡಿಸಿ ಬರಿಬೇಕಾದ್ರೆ ಕೆಲವು ವ್ಯತ್ಯಾಸಗಳಾಗುತ್ತದೆ. ಈ ವ್ಯತ್ಯಾಸವನ್ನೇ ನಾವು ಸಂಧಿಕ್ರಿಯೆ ಅಂತ ಹೇಳಿ ಕರಿತೀವಿ. ಆದ್ರೆ ಎಲ್ಲೆಲ್ಲಿ ವ್ಯತ್ಯಾಸ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಪೂರ್ವ ಪದದಲ್ಲಿ ಅಂತ್ಯ, ಪೂರ್ವ ಪದದ ಅಂತ್ಯದಲ್ಲಿ ಆಗುತ್ತೆ, ಪರಪದದ ಆದಿಯಲ್ಲಾಗುತ್ತೆ, ಇಲ್ಲವೇ ಎರಡು ಪದಗಳ ಮಧ್ಯದಲ್ಲಾಗುತ್ತೆ ಅಂತ ಹೇಳಿ. ಹಾಗಾದ್ರೆ ಎಲ್ಲೆಲ್ಲಾಗುತ್ತೆ ನಮಗೆ ಗೊತ್ತಿಲ್ಲ. ಈಗ ಉದಾಹರಣೆ ನೋಡೋಣ. ಕೈ ಪ್ಲಸ್ ಅನ್ನು, ಕೈಯನ್ನು ಅಂತ ಬಿಡಿಸ್ತೀವಿ ನೋಡ್ರಿ. ಕೈ ಪ್ಲಸ್ ಅನ್ನು ನೋಡ್ರಿ. ಈಗ ಪ್ಲಸ್ ಇಂದ ಹಿಂದಗಡೆ ಇರೋದು ಪೂರ್ವ ಪದ, ಮೊದಲು ಬರುವಂಥದ್ದು. ಪ್ಲಸ್ ಇಂದ ಹಿಂದಗಡೆ ಇರುವಂಥದ್ದು ಪೂರ್ವ ಪದ, ಪ್ಲಸ್ ಇಂದ ಮುಂದಗಡೆ ಇರುವಂಥದ್ದು ಪರಪದ. ನಮಗೆ ಈ ಪದ ಬೇಡ, ನೂ ಬೇಡ. ಈಗ ಸಂಧಿ ಕ್ರಿಯೆ ನಡೆಯೋದು ಇವೆರಡರ ಮಧ್ಯದಲ್ಲಿ. ನೋಡ್ಲಿ, ಪೂರ್ವ ಪದದ ಅಂತ್ಯ, ಪೂರ್ವ ಪದದ ಅಂತ್ಯ ಇಲ್ಲಿರೋದು ಒಂದೇ ಪದ, ಅಕ್ಷರ, ಕರೆಕ್ಟ್ ಅಲ್ವಾ? ಹಾಗಾಗಿ ಪೂರ್ವ ಪದದ ಅಂತ್ಯ, ಇದೊಂದು ಪದ ಇದೆ ಅಂತಂದ್ರೆ ಅಂತ್ಯ, ಅಥವಾ ಪರಪದದ ಆದಿ ಅಂದ್ರೆ ಪ್ಲಸ್ ಇಂದ ಮುಂದಗಡೆ ಇರುವಂತಹ ಮೊದಲನೇ ಅಕ್ಷರ, ಇದನ್ನ ಉತ್ತರ ಪದ ಅಂತ ಕೂಡ ಕರಿತೀವಿ. ಇಲ್ಲಾಂದ್ರೆ ಎರಡೂ ಪದದ ಮಧ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಇಲ್ಲಿ ನೋಡ್ರಿ, ಕೈ ಪ್ಲಸ್ ಅನ್ನು, ಕೈ ಪ್ಲಸ್ ಅನ್ನು, ಕೈಯನ್ನು.
ಇಲ್ಲಿ ಆ ಬದಲು ಏನ್ ಬಂತು? ಯಾ ಬಂತು ಅಲ್ವಾ? ಇದು ಪೂರ್ವ ಪದದ ಅಂತ್ಯ, ಇದು ಪರಪದದ ಆದಿ. ಈ ಎರಡೂ ಪದದ ಮಧ್ಯದಲ್ಲಿ ಆಗುವಂತಹ ವ್ಯತ್ಯಾಸವನ್ನೇ ನಾವು ಸಂಧಿಕ್ರಿಯೆ ಅಂತ ಕರಿತೀವಿ. ನೀವು ಯಾವುದೇ ಪದವನ್ನ ಬಿಡಿಸ್ಬೇಕಾದ್ರೆ ನೋಡ್ರಿ, ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ನಾವು ಪ್ಲಸ್ ಎಲ್ಲ, ಇದನ್ನ ಬಿಡಿಸಿ ಬರ್ಬೇಕು ನಾವು. ನಮ್ಗೆ ಈಗ ನಾನು ಬೇಡ, ಇಲ್ಲೇನಂತ ಹೇಳಿದ್ದಾರೆ? ಪೂರ್ವ ಪದದ ಅಂತ್ಯ, ಪೂರ್ವ ಪದ ಇದೊಂದು ಪದ, ಪೂರ್ವ ಪದದ ಅಂತ್ಯ ಅಂತಂದ್ರೆ ಅಂತ್ಯ ಪದ ಯಾವುದು? ಉ, ಪ್ಲಸ್ ಇಂದ ಹಿಂದಗಡೆ ಇರುವಂತದ್ದು ಈ ಉ ಅಥವಾ ಪರಪದದ ಆದಿ ಉತ್ತರ ಪದ ಅಂತ ಕರಿತೀವಿ. ಎ, ನಮ್ಗೆ ಈಗ ಲಾನು ಬೇಡ, ಎ, ಇವೆರಡು ಅಕ್ಷರ, ಇವೆರಡು ಪದಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಈ ಎರಡು ಪದಗಳಲ್ಲಿ ವ್ಯತ್ಯಾಸ ಆಗೋದನ್ನೇ ಸಂಧಿಕ್ರಿಯೆ ಅಂತ ಹೇಳಿ ಕರಿತೀವಿ. ಇದನ್ನ ಕೂಡ್ಸ್ ಬರೀರಿ, ನಾವು ಪ್ಲಸ್ ಎಲ್ಲ ಏನಾಯ್ತು? ನಾ ಎಲ್ ಲ. ನೋಡ್ರಿ, ಉ ಬದಲು ವೇ ಆಗಿದೆ. ಹೆಂಗೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಉ ಬದಲು ಎ ಬಂದು ಸೇರ್ಕೊಂಡಿದೆ. ಇದನ್ನ ನಾನು ನೆಕ್ಸ್ಟ್ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಹೇಳ್ಬೇಕಾದ್ರೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಯಾವ್ದು ಲೋಪ ಆಗುತ್ತೆ, ಯಾವ್ದು ಆಗಮ ಆಗುತ್ತೆ, ಯಾವ್ದು ಆದೇಶ ಆಗುತ್ತೆ ಅಂತ ನಿಮ್ಗೆ ಒಂದೊಂದೇ ಪದಗಳನ್ನ ಬಿಡಿಸಿದಾಗ ಗೊತ್ತಾಗುತ್ತೆ. ನಾನು ಇಲ್ಲಿ ಡೆಫಿನೇಷನ್ ಕೊಡ್ತಾ ಇರೋದು ಬರೀ ಪೂರ್ವ ಪದದ ಬಗ್ಗೆ, ಪರಪದದ ಬಗ್ಗೆ, ಮತ್ತೆ ಎರಡು ಪದಗಳ ಮಧ್ಯದಲ್ಲಿ ಹೇಗೆ ವ್ಯತ್ಯಾಸ ಆಗುತ್ತೆ ಅಂತ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾವು ಒಂದು ಪದವನ್ನ ತಗೊಂಡಾಗ ನಮಗೆ ಫಸ್ಟ್ನೇ ಅಕ್ಷರಗಳು ಬೇಡ, ಪ್ಲಸ್ ಇಂದ ಹಿಂದಗಡೆ ಇರೋದು ಒಂದು ಸಾಕು, ಪ್ಲಸ್ ಇಂದ ಮುಂದಗಡೆ ಇರೋಂಥ ಒಂದು ಅಕ್ಷರ ಸಾಕು. ಇವೆರಡೂ ಪದಗಳಲ್ಲಿ ವ್ಯತ್ಯಾಸ ಆಗುತ್ತಲ್ಲ, ಇದನ್ನೇ ನಾವೇನಂತ ಕರಿತೀವಿ ಅಂತಂದ್ರೆ ಸಂಧಿಕ್ರಿಯೆ ಅಂತ ಹೇಳಿ ಕರಿತೀವಿ. ಮುಂದೆ ಗೊತ್ತಾಗುತ್ತೆ ಅಲ್ಲಿ ಯಾವ್ದು ಹೋಗುತ್ತೆ, ಯಾವ್ದು ಬರುತ್ತೆ, ಹೆಂಗ್ ಹೋಗುತ್ತೆ. ನೀವು ಮೊದಲಿಂದಲೂ ನನ್ನ ಕ್ಲಾಸ್ ಕೇಳಿದ್ರೆ ಗೊತ್ತಿರುತ್ತೆ. ಈ ವರ್ಣಮಾಲೆಯಿಂದಲೂ ಕೇಳಿದ್ರೆ ಸಂಧಿ ಕಲಿಯೋದು ತುಂಬಾ ಕಷ್ಟ ಆಗಲ್ಲ, ಬೇಗ ಕ್ಯಾಚ್ ಆಗುತ್ತೆ ನಿಮ್ಗೆ. ಹೀಗೆ ಕನ್ನಡ ಸಂಧಿಯಲ್ಲಿ ಮೂರು ವಿಧ ಬರುತ್ತೆ. ಕನ್ನಡ ಸಂಧಿಯಲ್ಲಿ ಮೂರು ವಿಧ ಬರುತ್ತೆ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅಂತೇಳಿ. ಇವತ್ತಿನ ತರಗತಿ ವಿಷಯ ಕನ್ನಡ ಸಂಧಿ ಅಂತಂದ್ರೆ ಏನು? ಕನ್ನಡ ಸಂಧಿ ಅಂತಂದ್ರೆ ಏನಿಲ್ಲ, ಕನ್ನಡ ಕನ್ನಡ ಪದಗಳು ಅಥವಾ ಸಂಸ್ಕೃತ ಕನ್ನಡ ಪದಗಳು ಸೇರಿ ಸಂಧಿ ಆದರೆ ಅದನ್ನ ಕನ್ನಡ ಸಂಧಿ ಅಂತೇಳಿ ಕರಿತೀವಿ. ಸಂಧಿ ಕ್ರಿಯೆ ಅಂತಂತಂದ್ರೆ ಪದಗಳನ್ನ ಬಿಡಿಸುವಾಗ ಕೆಲವು ವ್ಯತ್ಯಾಸಗಳಾಗುತ್ತೆ. ಈ ವ್ಯತ್ಯಾಸವನ್ನ ಏನಂತ ಕರಿತೀವಿ ಅಂತಂದ್ರೆ ಸಂಧಿ ಕ್ರಿಯೆ ಅಂತೇಳಿ ಕರಿತೀವಿ. ಈ ಸಂಧಿ ಕ್ರಿಯೆ ನಡಿಬೇಕಾದ್ರೆ ಎಲ್ಲೆಲ್ಲಿ ವ್ಯತ್ಯಾಸ ಆಗುತ್ತೆ ಅಂತಂದ್ರೆ ಪೂರ್ವ ಪದದ ಅಂತ್ಯದಲ್ಲಿ, ಪರಪದದ ಆದಿಯಲ್ಲಿ, ಇಲ್ಲವೇ ಎರಡು ಪದಗಳ ಮಧ್ಯದಲ್ಲಿ. ನಿಮ್ಗೆ ಗೊತ್ತಿದೆ ಪೂರ್ವ ಪದದ ಅಂತ್ಯ ಅಂದ್ರೆ ಯಾವುದು, ಪರಪದದ ಆದಿ ಅಂದ್ರೆ ಯಾವುದು, ಉತ್ತರ ಪದ ಅಂತ ಕೂಡ ಕರೀತಾರೆ. ಪ್ಲಸ್ ಇಂದ ಹಿಂದಗಡೆ ಇರುವಂತಹ ಅಕ್ಷರ ಪೂರ್ವ ಪದದ ಅಂತ್ಯ, ಪ್ಲಸ್ ಇಂದ ಮುಂದಗಡೆ ಇರುವಂತಹ ಅಕ್ಷರ ಪರಪದದ ಆದಿ. ಆದಿ ಅಂದ್ರೆ ಮೊದಲು, ಪರಪದದ ಆದಿ, ಉತ್ತರ ಪದ. ಇವೆರಡು ಮಧ್ಯದಲ್ಲಿ ವ್ಯತ್ಯಾಸ ಆಗೋದನ್ನೇ ನಾವು ಸಂಧಿ ಅಂತೇಳಿ, ಸಂಧಿ ಕ್ರಿಯೆ ಅಂತ ಹೇಳ್ಬಿಟ್ಟು ಕರಿತಾ ಹೋಗ್ತೀವಿ. ಅಷ್ಟೇ ಅಲ್ಲ, ಈ ಸಂಧಿಯಲ್ಲಿ ಎರಡು ವಿಧ ಅಂತ ನಾನು ಆಲ್ರೆಡಿ ಹೇಳಿದ್ದೆ, ಕನ್ನಡ ಸಂಧಿ ಮತ್ತೆ ಸಂಸ್ಕೃತ ಸಂಧಿ ಅಂತ ಹೇಳ್ಬಿಟ್ಟು. ಈ ಕನ್ನಡ ಸಂಧಿಯಲ್ಲಿ ಮೂರು ವಿಧ ಅಂತ ನಿಮಗೆ ಗೊತ್ತಿದೆ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಮುಂದಿನ ತರಗತಿಯಲ್ಲಿ ನಾವು ಲೋಪಸಂಧಿ ಅಂತಂದ್ರೆ ಏನು, ಲೋಪಸಂಧಿಯನ್ನ ಹೇಗೆ ಬಿಡಿಸ್ಬೇಕು, ಅಲ್ಲಿ ಸಂಧಿ ಕ್ರಿಯೆ ಹೇಗಾಗುತ್ತೆ, ಯಾವ ಅಕ್ಷರ ಲೋಪ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ತರಗತಿಯಲ್ಲಿ ನಾವು ಕಲಿತಾ ಹೋಗೋಣ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.